ಚೆನ್ನಾಗಿ ಪ್ರೋತ್ಸಾಹಿಸಿ ಎಲ್ಲ ಜನಗಳು ಸಂದೈಸಿ ನನ್ನ ಪ್ರೋತ್ಸಾಹಿಸಲಿಕ್ಕೆ ಕೃಪೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಮುಂದೆ ಹೆಚ್ಚಿನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಇನ್ನು ನನ್ನಂಥ ಕೆಲಸಗಾರರನ್ನು ಗುರುತಿಸಿ ಅವರಿಗೂ ಸನ್ಮಾನ ಮಾಡಿ ಅವರಿಗೂ ಪ್ರಶಸ್ತಿ ಕೊಟ್ಟು ಗೌರವಿಸಬೇಕಾಗಿ ಪ್ರಾರ್ಥಿಸುತ್ತೇನೆ.
ನೀವು ಗುರುಗಳ ಏನೇನು ಸಮಾಜ ಸೇವೆ ಏನೇನು?
ಸಮಾಜ ಸೇವೆ ಅಂದರೆ ದೇವಸ್ಥಾನಗಳಿಗೆ ವಿಗ್ರಹಗಳು ಮಾಡಿಕೊಟ್ಟರು, ಮತ್ತು ನಮ್ಮ ಕೈಲಿ ಹಣ ಸಹಾಯ ಮಾಡಿರೋದು, ಮತ್ತು ಬಡವ ಮಕ್ಕಳಿಗೆ ಸಹಾಯ ಮಾಡಿರೋದು, ಮತ್ತು ಸಂಸ್ಥೆಗಳಿಗೆ ಪ್ರಯತ್ನ ಮತ್ತು ದೇವಸ್ಥಾನ ಮತ್ತು ಸಂಸ್ಥೆಗಳಿಗೂ ಸಹ ಪ್ರೋತ್ಸಾಹಿಸಿ ಹಣದ ಸಹಾಯ ಮಾಡಿದ್ದೀನಿ ಮತ್ತು ಸಣ್ಣ ಹಿರಿಯ ಕಿರಿಯರಿಗೆ ಸಹಾಯ ಮಾಡಿದ್ದೀನಿ.
ಮುಂದೆ ಏನೇನು ನಿಮ್ಮ ಇದಿಟ್ಕೊಂಡಿದ್ದೀರಾ?
ಇನ್ನು ಮುಂದೆ ಇನ್ನು ಇದನ್ನೇ ಸಾಧನೆ ಮಾಡ್ಕೊಂಡು ಹಿರಿಯರಿಗೆ ಗೌರವರಿಗೆ ಗೌರವ ಕೊಟ್ಕೊಂಡು ನಮ್ಮ ಕೈಲಾದಷ್ಟು ಸಾಧನೆ ಮಾಡಿ ಸಹಾಯ ಮಾಡಬೇಕು ಅಂತ ನನ್ನ ಇಷ್ಟ ಸಿದ್ಧಿಯಾಗಿ ಹೇಳ್ತಾ ಇದ್ದೀನಿ. ಇದೇ ಕಸಬು ಇದು ನನ್ನಂಥ ವಿದ್ಯಾರ್ಥಿ ನನ್ನಂಥ ಶಿಲ್ಪ ಕಲೆ ಅಂತ ಇದ್ದರೂ ನಮ್ಮ ಹತ್ರ ಬಂದು ಕಲಿಬಹುದು. ಇನ್ನೂ ಪ್ರೋತ್ಸಾಹ ಕೊಟ್ಟು ಶಿಲ್ಪಕಲೆ ನಾವೆಲ್ಲ ಥರ ಮೂರ್ತಿಗಳನ್ನು ಮಾಡ್ತೀವಿ.
ನೀವು ಶಿಲ್ಪಕಲೆ ಇದು ಮಾಡ್ತಾ ಇದ್ದೀರಾ? ಯಾವ್ಯಾವ ಥರದ ಮೂರ್ತಿ?
ಕಲ್ಲಿನಿಂದ ಹಿಡ್ಕೊಂಡು ಬೆಳ್ಳಿಯಿಂದ ಹಿಡ್ಕೊಂಡು ಪಂಚಲೋಹದ ಹಿಡ್ಕೊಂಡು ಮರದಿಂದ ಕಟ್ಟಿಗೆಯಿಂದ ಎಲ್ಲ ಪ್ರತಿಯೊಂದು ಮಾಡ್ತೀವಿ. ಎಲ್ಲ ಆರ್ಡರ್ ಮಾಡ್ತೀವಿ. ಮತ್ತು ಇದರಲ್ಲಿ ಜ್ಯೋತಿಷ್ಯನೂ ಸಹ ಸ್ವಲ್ಪ ಅಭ್ಯಾಸ ಉಂಟು, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ದೇವರಿಗೆ ಪ್ರತಿಷ್ಠಾಪನೆಗಳು, ಚಕ್ರ ಸ್ಥಾಪನೆಗಳು ಎಲ್ಲ ಮಾಡ್ತೀವಿ. ಎಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಒಟ್ಟಾರೆ ಈ ಕಾರ್ಯಕ್ರಮ ಕುರಿತು ಏನು ಹೇಳ್ತಾರೆ?
ಕಾರ್ಯಕ್ರಮ ಭಾಳ ಸಂತೋಷ ಆಯಿತು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕು. ಇನ್ನೂ ಇಂಥ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಮತ್ತೆ ಪ್ರೋತ್ಸಾಹ ನಾವು ಬರೋ ಅಂತ ಇದ್ದೀವಿ. ನಮ್ಮ ಕೈ ಸಹ ಆದಷ್ಟು ಸಹಾಯ ಮಾಡ್ತದ, ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ನಾವು ಸಹಾಯ ಮಾಡ್ತೀವಿ.
ರಾಜ್ಯದ ವೈದ್ಯ ಪ್ರಶಸ್ತಿ ತಗೊಂಡಿದ್ದೀರ, ಇದು ನಡೆದಾಡುವ ದೇವರ, ತಾವೇನು ಹೇಳ್ತಾರೆ?
ಆಮೇಲೆ ಹಿರಿಯರು ಹೇಳ್ತಾರೆ, ಯಾವ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಯಾವತ್ತು, ನಿನ್ನ ಕರ್ತವ್ಯ ನೀನು ಪ್ರಾಮಾಣಿಕವಾಗಿ ಮಾಡು, ಫಲಾನುಫಲ ಪರಮಾತ್ಮನ ಬಿಡು ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ನಾನು ಸುಮಾರು 23 ವರ್ಷದಿಂದ ಸುಮಾರು 6,000 ಜನಕ್ಕೆ HIV ಪೇಷಂಟ್ಸ್ಗೆ ಡಿಟೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ. ಆಮೇಲೆ ಕಿಮ್ಸ್ ಹಾಸ್ಪಿಟ್ಲ್ ಮೈಕ್ರೋಬಯಾಲಜಿ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೀವಿ. ಈ ಎಲ್ಲ ಒಂದು ಇದಕ್ಕೆ ನಾವು ದೇವರು ಮತ್ತೆ ಈ ಒಂದು ನಡೆದಾರು ದೇವರು ಟ್ರಸ್ಟ್ ವತಿಯಿಂದ ಕೊಟ್ಟಿರ್ತಕ್ಕಂಥ ಈ ಒಂದು ನಮ್ಗೆ ಜವಾಬ್ದಾರಿ ನೆಚ್ಚಿದೆ. ದೇವರು ನಮ್ಗೆ ಅವ್ರನ್ನ ಚೆನ್ನಾಗಿಟ್ಟಿರ್ಲಿ. ಜೊತೆಲಿ ಈ ಒಂದು ಅವಕಾಶನ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನನಗೆ ವಂದನೆಗಳು. ಜೊತೆಗೆ ಈ ಮೂಲಕ ನಾನು ಇನ್ನೂ ಜವಾಬ್ದಾರಿ ಹೆಚ್ಚಾಗಿದೆ, ಮತ್ತೆ ಇನ್ನ ಮುಂದೆ ಇನ್ನ ಅವಕಾಶ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ಲಿ ಅಂತ ಹೇಳಿ ಕೇಳ್ಕೊಂತೀನಿ. Thank you.
KIMS ಆಸ್ಪತ್ರೆ ತಾವು
KIMS hospital microbiology ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೀವಿ.
ಇನ್ನು ಮೈಕ್ರೋಬಯಾಲಜಿ ಕ್ಷೇತ್ರ ಏನೇನು ಸಾಧನೆ?
ಅಂದ್ರೆ ನಾವು ಮೈಕ್ರೋಬಯಾಲಜಿ ಅಂತಂದ್ರೆ ಎಲ್ಲ ಇವಾಗ ಫಾರ್ ಎಕ್ಸಾಂಪಲ್ ಕರೋನಾ ಬಂದಾಗಂತೂ ನಾವು ಸುಮಾರು 3 ವೇನಲ್ಲಿ ಟೆಸ್ಟಿಂಗ್ನಲ್ಲಿ, ಸರ್ವೆಲೆನ್ಸ್ನಲ್ಲಿ ಮತ್ತೆ ವಾರ್ ರೂಮಲ್ಲೆಲ್ಲ ಕೆಲಸ ಮಾಡಿದ್ವಿ. ಆ ಕರೋನಾ ಸಂದರ್ಭದಲ್ಲಿ ನಮ್ಗೆ ಜೀವನದ ನಿಜವಾದ ದರ್ಶನವಾಯ್ತು. ಯಾಕಂದ್ರೆ ಆಗ ಇದು ಸುಮಾರು ಒಂದು 40-50 ಜನಕ್ಕೆ ಬೆಡ್ ಕೊಡ್ಸಿದ್ವಿ, ಒಂದ್ 5-6 ಜನಕ್ಕೆ ಕ್ರಿಮೇಷನ್ ಮಾಡಿದ್ವಿ. ಆವಾಗ ನೋಡಿರ್ತಕ್ಕಂಥದ್ದನ್ನ ನಮ್ಗೆ ಅವಾಗ ಜೀವನ ಅಂದ್ರೆ ಇಷ್ಟೇ ಇಲ್ಲ ಅಂತಕ್ಕಂಥದ್ದು ಒಂದು ಜೀವನದ ಅನುಭವ ದರ್ಶನ ಆಯ್ತು. ಆ ಸಂದರ್ಭದಿಂದ ಈ ತರ ಸಾಕಷ್ಟು ಟ್ರಸ್ಟ್ಗಳಿಗೆ ಮತ್ತೆ ಸಾಕಷ್ಟು ಸೇವಾಗಳಿಗೆ ಡೈಲಿ ಒಂದು ಇಬ್ಬರು ಮೂವರಿಗೆ ನಮ್ಮ ಕೈಲಾದ ಸಹಾಯವನ್ನ ಹಾಸ್ಪಿಟ್ಲಿಗೆ ಯಾರೇ ನನ್ನ ಸಿಕ್ಕರೂ ಸಹ ಅವರಿಗೆ ನನ್ನ ಕಾರ್ಡ್ ಕೊಟ್ಬಿಟ್ಟು ಹಾಸ್ಪಿಟ್ಲಿಗೆ ಏನೇ ಇದ್ರು ಬನ್ನಿ ಅಂತ ಹೇಳ್ತೀನಿ. ಆಗ್ತಕ್ಕಂಥ ಡೈಲಿ ಒಂದು ಇಬ್ಬರು ಮೂವರಿಗೆ ನನ್ನ ಕೈಲಾದ ಸಹಾಯ ಮಾಡ್ತೀನಿ. ಯಾವುದೇ ಒಂದು ಸಂದರ್ಭ, ಯಾವುದೇ ಒಂದು ಬಡ ರೋಗಿ ಬಂದ್ರು ಸಹ ನಾನು ಅವ್ರ ಸೇವೆ ಮಾಡ್ತೀನಿ. ಅದಕ್ಕೋಸ್ಕರ ದೇವರು ನಮಗೆ ಇವು ನಡೆದವರು ದೇವರ ಅವರೇ ಬಂದು ನಮಗೆ ಪ್ರಶಸ್ತಿ ಕೊಟ್ಟಂಗಾಗಿದೆ, ದೇವರೇ ಬಂದು ಪ್ರಶಸ್ತಿ ಕೊಟ್ಟಂಗಾಗಿದೆ.
ನೀವು ನಿಮ್ಮ
ತುಂಬ ಖುಷಿ ಆಗ್ತಾ ಇದೆ ಸರ್. ಎಲ್ರಿಗೂ ಧನ್ಯವಾದ. ಇದೇ ಥರ ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಡಲಿ, ಎಲ್ಲ ಜನ ಎಲ್ಲರಿಗೂ ಸಹಾಯ ಮಾಡೋ ಥರ ಒಳ್ಳೆ ಆರೋಗ್ಯ ಕೊಡಲಿ ಅಂತ ಬೇಡ್ಕೊತಾ ಇದ್ದೀನಿ. ಧನ್ಯವಾದ ಎಲ್ಲರಿಗೂ.
Thank you.